Chitradurga ಕ್ಷೇತ್ರ ರಚನೆಯಾಗಿದ್ದು 1952ರಲ್ಲಿ. ಇಲ್ಲಿ ಮೊದಲು ಸಂಸದರಾಗಿದ್ದು ಎಸ್ ನಿಜಲಿಂಗಪ್ಪನವರು. ಇವರು ವಿಜಯನಗರ ಜಿಲ್ಲೆಯ ಹಲುವಾಗಲಿನವರು. ಹುಟ್ಟಿದ್ದು 10 ಡಿಸೆಂಬರ್ 1902ರಲ್ಲಿ. Karnataka ದ ನಾಲ್ಕನೇ ಮುಖ್ಯಮಂತ್ರಿಯಾಗಿ ಹಾಗೂ ಭಾರತೀಯ ರಾಷ್ಟ್ರೀಯ Congress ನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಇವರು Chitradurga ಕ್ಷೇತ್ರದ ಮೊದಲ ಸಂಸದರು ಕೂಡ ಆಗಿದ್ದಾರೆ. ಜೆ ಮೊಹಮ್ಮದ್ ಇಮಾಮ್ ಸಾಬ್ ಇವರು ದಾವಣಗೆರೆ ಜಿಲ್ಲೆಯ ಜಗಳೂರಿನವರು. ಹುಟ್ಟಿದ್ದು 15 ಫೆಬ್ರವರಿ 1897ರಲ್ಲಿ. ತಂದೆ ಬಡೆ ಸಾಹೇಬ್. Mysore ಸಂಸ್ಥಾನದಲ್ಲಿ ಶಿಕ್ಷಣ, ರೈಲ್ವೆ ಹಾಗೂ ಲೋಕೋಪಯೋಗಿ ಮಂತ್ರಿಯಾಗಿದ್ದ ಇವರು ನಂತರ Chitradurga ಲೋಕಸಭಾ ಕ್ಷೇತ್ರದಿಂದ 2 ಬಾರಿ ಆಯ್ಕೆಯಾಗಿದ್ದಾರೆ ಹಾಗೂ Chitradurga ದಿಂದ ಆಯ್ಕೆಯಾದ ಏಕೈಕ ಮುಸ್ಲಿಂ ವ್ಯಕ್ತಿಯಾಗಿದ್ದಾರೆ. ವೀರಬಸಪ್ಪನವರು ಇವರು Chitradurga ದ ದೇವಿಕೆರೆಯವರು. ಹುಟ್ಟಿದ್ದು 1905ರಲ್ಲಿ. ತಂದೆ ಸಿದ್ದಪ್ಪ. Chitradurga ನಗರಸಭೆ ಅಧ್ಯಕ್ಷರಾಗಿ ಹಾಗೂ Mysore ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದ ಇವರು ಒಂದು ಬಾರಿ ಲೋಕಸಭೆಗೂ ಆಯ್ಕೆಯಾಗಿದ್ದಾರೆ. ಕೊಂಡಜ್ಜಿ ಬಸಪ್ಪನವರು ಇವರು ದಾವಣಗೆರೆ ಜಿಲ್ಲೆಯ ಕೊಂಡಜ್ಜಿ ಗ್ರಾಮದವರು. ಹುಟ್ಟಿದ್ದು 11 ಡಿಸೆಂಬರ್ 1915ರಲ್ಲಿ. ತಂದೆ ಲಿಂಗಪ್ಪ. 2 ಬಾರಿ ದಾವಣಗೆರೆಯ ಶಾಸಕರಾಗಿದ್ದ ಇವರು ನಂತರ Chitradurga ಲೋಕಸಭೆಗೆ ಸ್ಪರ್ಧಿಸಿ ಸಂಸದರಾಗ್ತಾರೆ. ನಂತರ Chitradurga ದಿಂದ ಬೇರ್ಪಟ್ಟು ಪ್ರತ್ಯೇಕ ದಾವಣಗೆರೆ ಕ್ಷೇತ್ರ ರಚನೆಯಾದ ಮೇಲೆ ಅಲ್ಲಿಂದ ಕೂಡ ಸ್ಪರ್ಧಿಸಿ ಗೆದ್ದು ದಾವಣಗೆರೆಯ ಮೊದಲ ಸಂಸದರು ಅನ್ನಿಸ್ಕೊಳ್ತಾರೆ. ಕೆ ಮಲ್ಲಣ್ಣನವರು ಇವರು Sira ತಾಲೂಕಿನ ಕಟಾವೀರನಹಳ್ಳಿಯವರು. ಹುಟ್ಟಿದ್ದು 7 ಏಪ್ರಿಲ್ 1926ರಲ್ಲಿ. ತಂದೆ ಕಾಮಣ್ಣ. Tumkur ನಗರಸಭೆಯ ಸದಸ್ಯರಾಗಿದ್ದ ಇವರು ಮೊದಲ ಬಾರಿ ಮಧುಗಿರಿ ಕ್ಷೇತ್ರದಿಂದ ಗೆಲ್ತಾರೆ. ಮಧುಗಿರಿ ಕ್ಷೇತ್ರ ರದ್ದಾದ ಮೇಲೆ Chitradurga ಕ್ಷೇತ್ರದಿಂದ ಸ್ಪರ್ಧಿಸಿ ಅಲ್ಲೂ ಕೂಡ 2 ಬಾರಿ ಗೆದ್ದು ಸಂಸದರಾಗಿದ್ದಾರೆ ಹಾಗೂ KPCC ಅಧ್ಯಕ್ಷರಾಗಿ ಸಹ ಕೆಲಸ ಮಾಡಿದ್ದಾರೆ. KH ರಂಗನಾಥ್ರವರು ಇವರು ಹಿರಿಯೂರಿನವರು. ಹುಟ್ಟಿದ್ದು ಅಕ್ಟೋಬರ್ 20, 1926ರಲ್ಲಿ. ಮೊದಲು ಮೂಡಿಗೆರೆ ಕ್ಷೇತ್ರದಲ್ಲಿ 2 ಬಾರಿ ಶಾಸಕರಾಗಿದ್ದ ಇವರು ನಂತರ ಹಿರಿಯೂರು ಕ್ಷೇತ್ರದಿಂದ 5 ಬಾರಿ ಗೆದ್ದು ಅರಣ್ಯ, ಸಹಕಾರಿ, ಕಾನೂನು ಮತ್ತು ಸಂಸದೀಯ ವ್ಯವಹಾರ ಹಾಗೂ ಶಿಕ್ಷಣ ಇಲಾಖೆಯ ಸಚಿವರಾಗಿ, ವಿಧಾನಸಭಾ ಸ್ಪೀಕರ್ ಆಗಿ, KPCC ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ ಹಾಗೂ ಒಂದು ಬಾರಿ Chitradurga ದ ಸಂಸದರಾಗಿ ಸಹ ಆಯ್ಕೆಯಾಗಿದ್ದಾರೆ. ಸಿಪಿ ಮೂಡಲಗಿರಿಯಪ್ಪ ಇವರು Sira ತಾಲೂಕಿನ ಚಿರತಹಳ್ಳಿಯವರು. ಹುಟ್ಟಿದ್ದು 24 ಜೂನ್ 1940ರಲ್ಲಿ. ತಂದೆ ಪಾಪೇಗೌಡರು. ಮೊದಲು Sira ಕ್ಷೇತ್ರದ ಶಾಸಕರಾಗಿದ್ದ ಇವರು ನಂತರ Chitradurga ಲೋಕಸಭೆಯಿಂದ ಸ್ಪರ್ಧಿಸಿ 3 ಬಾರಿ ಗೆದ್ದಿದ್ದಾರೆ. ಪಿ ಕೋದಂಡರಾಮಯ್ಯ ಇವರು ಹುಟ್ಟಿದ್ದು 6 ಡಿಸೆಂಬರ್ 1939ರಲ್ಲಿ ಆಂಧ್ರದ ನೆಲ್ಲೂರು ಜಿಲ್ಲೆಯಲ್ಲಿ. ತಂದೆ ನಾಗಭೂಷಣ್. ಜನತಾದಳದಿಂದ ಮೂಡಲಗಿರಿಯಪ್ಪನವರ ವಿರುದ್ಧ ಸ್ಪರ್ಧಿಸಿ ಒಮ್ಮೆ ಸಂಸದರಾಗಿದ್ದಾರೆ. ಶಶಿಕುಮಾರ್ ಅವರು ಇವರು ಬೆಂಗಳೂರಿನವರು. ಹುಟ್ಟಿದ್ದು 2 ಡಿಸೆಂಬರ್ 1965ರಲ್ಲಿ. ತಂದೆ ರಾಜಪ್ರಕಾಶ್. ಸಿನಿಮಾ ಕ್ಷೇತ್ರದಲ್ಲಿ ಖ್ಯಾತರಾಗಿದ್ದ ಇವರು Chitradurga ಕ್ಷೇತ್ರದಲ್ಲಿ ಜೆಡಿಯು ಪಕ್ಷದಿಂದ ಸ್ಪರ್ಧಿಸಿ ಒಮ್ಮೆ ಗೆದ್ದಿದ್ದಾರೆ. NY Hanumanthappa ಇವರು Chitradurga ಜಿಲ್ಲೆಯ ರಾಂಪುರದವರು. ಹುಟ್ಟಿದ್ದು 25 ಸೆಪ್ಟೆಂಬರ್ 1939ರಲ್ಲಿ. ತಂದೆ ಯಲ್ಲಪ್ಪ.
ಒಡಿಸ್ಸಾ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದ ಇವರು ರಾಜಕೀಯ ಪ್ರವೇಶ ಮಾಡಿ ಚಿತ್ರದುರ್ಗದಲ್ಲಿ ಒಂದು ಅವಧಿಗೆ ಸಂಸದರಾಗಿದ್ದಾರೆ. ಜನಾರ್ದನ ಸ್ವಾಮಿ ಇವರು ಚಿತ್ರದುರ್ಗದವರು. ಹುಟ್ಟಿದ್ದು 4 ಜೂನ್ 1968ರಲ್ಲಿ. ತಂದೆ ವೆಂಕಟಪ್ಪ. BJP ಪಕ್ಷದಿಂದ ಸ್ಪರ್ಧಿಸಿ ಒಮ್ಮೆ ಗೆದ್ದು ಸಂಸದರಾಗಿದ್ದಾರೆ. ಈ ಕ್ಷೇತ್ರದಲ್ಲಿ BJP ಯಿಂದ ಗೆದ್ದ ಮೊದಲ ಅಭ್ಯರ್ಥಿ ಇವರೇ ಆಗಿದ್ದಾರೆ. BN Chandrappa ಇವರು ಚಿಕ್ಕಮಗಳೂರಿನ ಲಕ್ಕವಳ್ಳಿಯವರು. ಹುಟ್ಟಿದ್ದು 1 ಅಕ್ಟೋಬರ್ 1955ರಲ್ಲಿ. ತಂದೆ ನಾಗಪ್ಪ. ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷರಾಗಿದ್ದ ಇವರು ನಂತರ Chitradurga ಕ್ಷೇತ್ರದಿಂದ Congress ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದಿದ್ದರು. ಎ ನಾರಾಯಣಸ್ವಾಮಿ ಇವರು ಬೆಂಗಳೂರಿನ ಆನೇಕಲ್ಲಿನವರು. ಹುಟ್ಟಿದ್ದು 16 ಮೇ 1957ರಲ್ಲಿ. ತಂದೆ ಅಬ್ಬಯ್ಯ. ಮೊದಲು ಆನೇಕಲ್ ಕ್ಷೇತ್ರದಲ್ಲಿ 4 ಬಾರಿ ಶಾಸಕರಾಗಿ ಹಾಗೂ Karnataka ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿ ಕೆಲಸ ಮಾಡಿದ್ದ ಇವರು Chitradurga ಲೋಕಸಭೆಯಿಂದ ಗೆದ್ದು ಕೇಂದ್ರದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯ ರಾಜ್ಯ ಮಂತ್ರಿ ಕೂಡ ಆಗಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡಿಲ್ಲ. ಇವರ ಬದಲು ಗೋವಿಂದ ಕಾರಜೋಳರವರು BJP ಯಿಂದ ಸ್ಪರ್ಧೆ ಮಾಡಿದ್ದಾರೆ. ಇವರ ವಿರುದ್ಧ Congress ಸಿನಿಂದ ಮತ್ತೊಮ್ಮೆ BN ಚಂದ್ರಪ್ಪನವರೇ ಸ್ಪರ್ಧೆ ಮಾಡಿದ್ದಾರೆ. Chitradurga ಕ್ಷೇತ್ರಕ್ಕೆ ನಡೆದ 17 ಚುನಾವಣೆಗಳಲ್ಲಿ 11 ಬಾರಿ Congress, 2 ಬಾರಿ BJP ಹಾಗೂ ತಲಾ ಒಂದೊಂದು ಬಾರಿ ಜನತಾದಳ, ಜೆಡಿಯು, ಸ್ವತಂತ್ರ ಪಕ್ಷ ಹಾಗೂ PSP ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದರೆ ಅದು ಮೂಡಲಗಿರಿಯಪ್ಪನವರು. ಒಟ್ಟು 3 ಬಾರಿ ಗೆದ್ದಿದ್ದಾರೆ.